ಕೋಲಾರ ಜಿಲ್ಲಾ ಸಮಸ್ತ ವನ್ನಿಕುಲ ಕ್ಷತ್ರಿಯ ಸಮುದಾಯದ ಎಲ್ಲ ಹಿರಿಯರಿಗೆ, ಕಿರಿಯರಿಗೆ, ತಾಯಿಯಂದ್ರಿಗೆ, ಸಹೋದರಿಯರಿಗೆ, ಯುವ ಮಿತ್ರರಿಗೆ ಈ ಸಂದರ್ಭದಲ್ಲಿ ನಾನು ವಂದನೆಗಳು. ನಾನು ನಿಮ್ಮೆಲ್ಲರ ಪ್ರೀತಿಯ ವೇಮಗಲ್ ಪ್ರಕಾಶ್, ಕೋಲಾರ ಜಿಲ್ಲಾ ತಿಗಳ ವನ್ನಿಕುಲ ಕ್ಷತ್ರಿಯ ಯುವ ವೇದಿಕೆಯ ಜಿಲ್ಲಾಧ್ಯಕ್ಷನಾಗಿ ಈ ಸಂದರ್ಭದಲ್ಲಿ ತಮ್ಮ ಮುಂದೆ ತಮ್ಮ ನಮ್ಮ ಅಳಿಲನ್ನು ಹೇಳ್ಕೊಳ್ಳೋದಕ್ಕೆ ಈ ದಿನ ಲೈವ್ ಬಂದಿದ್ದೇನೆ. ಆತ್ಮೀಯರೇ ಹಾಗೂ ಯುವ ಮಿತ್ರರೇ, ನಾವು ಇದೇ ಮೊದಲನೇ ಬಾರಿಗೆ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಸಮುದಾಯದ ಒಂದು ಉಗ್ರವಾದ ಹೋರಾಟಕ್ಕೆ ಕರೆ ಕೊಡ್ತಾ ಇದ್ದೇವೆ. ಕಾರಣ ನಿಮಗೆಲ್ರಿಗೂ ತಿಳಿದ ಹಾಗೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ತಾಯಿ ಜಗನ್ಮಾತೆ ಆದಿಪರಾಶಕ್ತಿ ದ್ರೌಪದಮ್ಮನ ಕರಗ ಮಹೋತ್ಸವವನ್ನು ನಾವು ಪ್ರತಿ ವರ್ಷವೂ ನಮ್ಮ ಸಮುದಾಯದ ಕಟ್ಟುಪಾಡುಗಳಿಗೆ ಅನುಸಾರವಾಗಿ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ವ್ರತದ ಮೂಲಕ, ಕಟ್ಟುಪಾಡುಗಳ ಮೂಲಕ ನಾವು ಇದನ್ನು ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಕರಗ ಮಹೋತ್ಸವವನ್ನು ಜಾನಪದ ನೃತ್ಯದ ರೂಪದಲ್ಲಿ ಹಾಗೂ ಬೇರೆ ಇತರೆ ಸಮುದಾಯದವರು ತಮ್ಮ ತಮ್ಮ ಊರು ಹಬ್ಬಗಳಲ್ಲಿ, ರಥೋತ್ಸವಗಳಲ್ಲಿ, ಬೀದಿ ಇತರೆ ಒಂದು ಹಬ್ಬದ ಆಚರಣೆಯ ಸಂದರ್ಭದಲ್ಲಿ ತಾಯಿಯ ಒಂದು ಕರಗದ ಮಹೋತ್ಸವವನ್ನು ಅನುಕರಣೆ ಮಾಡ್ತಾ ಇರೋದು ನಮಗೆಲ್ರಿಗೂ ತುಂಬ ನೋವಾಗ್ತಾ ಇದೆ. ಸಮುದಾಯದ ಎಲ್ಲ ಹಿರಿಯರಿಗೂ, ಸಮುದಾಯದವ್ರಿಗೂ ಇದು ನೋವಿನ ಸಂಗತಿ. ಆದರೆ ಇದನ್ನು ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ, ಎಲ್ಲ ನೋಡ್ಕೊಂಡು ಸುಮ್ಮನೆ ಇದ್ದೇವೆ ಹೊರತು ಪ್ರಶ್ನೆ ಮಾಡ್ತಾ ಇಲ್ಲ. ಹಾಗಾಗಿ ಇವತ್ತು ಕೋಲಾರ ಜಿಲ್ಲೆ ತಿಗಳ ವನ್ನಿಕುಲ ಕ್ಷತ್ರಿಯ ಯುವ ವೇದಿಕೆ ನಾವು ಇವತ್ತು ಇದನ್ನು ಪ್ರಶ್ನೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಇದೇ ದಿನಾಂಕ ಹದಿನೈದನೇ ತಾರೀಕು ಮಂಗಳವಾರ ಕೋಲಾರ ಮಂಗಳವಾರದಂದು ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಸರಿಯಾಗಿ ಕೋಲಾರ ಜಿಲ್ಲಾಧಿಕಾರಿಗಳ ಕಚೇರಿಯ ಕಚೇರಿಗೆ ಎಲ್ಲ ತಾಲೂಕುಗಳಿಂದ, ಗ್ರಾಮಗಳಿಂದ ಕರಗದ ಉತ್ಸವವನ್ನು ಆಚರಣೆ ಮಾಡೋ ಎಲ್ಲ ದೇವಸ್ಥಾನದ ಸಮಿತಿಗಳು ಹಾಗೂ ಗೌಡರು, ಯಜಮಾನರು, ಕುಲಸ್ಥರು ಎಲ್ಲರೂ, ಮ ಹೆಣ್ಮಕ್ಳು ಎಲ್ಲರೂ ಸೇರಿ ತಮ್ಮ ತಮ್ಮ ಬೈಕ್ಗಳಲ್ಲಿ ಈ ಒಂದು ಬೃಹತ್ ರ್ಯಾಲಿಯನ್ನು ಬರಬೇಕು ಅಂತ ನಾವು ತಮ್ಮೆಲ್ಲರಲ್ಲೂ ಕೇಳ್ಕೊತಾ ಇದ್ದೇನೆ. ಈ ಒಂದು ಬೃಹತ್ ರ್ಯಾಲಿ ಮೂಲಕ ನಮ್ಮ ಸಂಘಟನೆಯನ್ನು ಮಾಡೋಣ. ಇವತ್ತು ನಾವು ಅನಿವಾರ್ಯವಾಗಿ ಬೀದಿಗೆ ಬರಬೇಕಾದಂಥ ಪ್ರಸಂಗ ಬಂದಿದೆ. ಈ ಸಂದರ್ಭದಲ್ಲಿ ನಾವು ತಮ್ಮೆಲ್ಲರನ್ನೂ ರಿಕ್ವೆಸ್ಟ್ ಮಾಡೋದಿಷ್ಟೇ, ನೀವೆಲ್ಲರೂ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಬರಬೇಕು. ಈ ತಾಯಿಯ ಆಚರಣೆಯನ್ನು ಬೇರೆಯವರು ಅನುಕರಣೆ ಮಾಡ್ತಾ ಇದ್ದಾರೆ, ಇದನ್ನು ನಿಲ್ಲಿಸಬೇಕು. ಈ ನಿಲ್ಲಿಸುವ ನಿಟ್ಟಿನಲ್ಲಿ ಇದೊಂದು ಮೊದಲ ಪ್ರಯತ್ನವಾಗಿ ತಮ್ಮೆಲ್ಲರ ಸಹಕಾರವನ್ನು, ಯಾವುದೇ ಗುಂಪುಗಳಿರ್ಬೋದು, ಯಾರೇ ಇರ್ಬೋದು, ಯಾವುದೇ ಯಾರಿಗೂ ನೀವು ಅಂಜಕ್ಕೆ ಅಂಜದೆ ನೀವು ಈ ಒಂದು ಕರೆಗೆ ಹೋಗೊಟ್ಟು ದಯಮಾಡಿ ತಮ್ಮಲ್ಲಿ ನಾನು ಕೇಳ್ಕೊತೀನಿ, ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ, ನಮ್ಮ ಕರೆಗೆ ಹೋಗೊಟ್ಟು ಈ ಸಂದರ್ಭದಲ್ಲಿ ದಿನಾಂಕ ಹದಿನೈದು ಇದೇ ತಿಂಗಳು ಮಂಗಳವಾರ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಕೋಲಾರ ಜಿಲ್ಲಾಧಿಕಾರಿಗಳ ಕಚೇರಿಗೆ ತಮ್ಮ ತಮ್ಮ ವಾಹನಗಳಲ್ಲಿ ಬೃಹತ್ ಸಂಖ್ಯೆಯಲ್ಲಿ ನಾವು ರ್ಯಾಲಿಯನ್ನು ಹೊರಟು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಅವತ್ತು ಮನವಿಯನ್ನು ಕೊಟ್ಟು ಈ ಒಂದು ಆಚರಣೆಗಳನ್ನು ನಮ್ಮ ಕುಲಕಸುಬಿದು, ನಮ್ಮ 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 ಆಚರಣೆ ಇದು, ನಮ್ಮ ಹಕ್ಕು, ಕರಗ ನಮ್ಮ ಹಕ್ಕು, ಇದು ನಮ್ಮ ಅಸ್ಮಿತೆ. ಇದು ನಮ್ಮ ಅಸ್ಮಿತೆಗೆ ಇವತ್ತು ಧಕ್ಕೆ ಬಂದಿರೋದ್ರಿಂದ, ನಮ್ಮ ಅಸ್ಮಿತೆಯನ್ನು ನಾವು ಉಳಿಸ್ಕೊಳ್ಬೇಕಾದಂಥ ಸಂದರ್ಭ ಬಂದಿರೋದ್ರಿಂದ ದಯಮಾಡಿ ನಾನು ಎಲ್ಲರಲ್ಲೂ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಬನ್ನಿ, ನೀವು ಬನ್ನಿ, ನಾವು ಬರ್ತೀವಿ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳ್ಬೇಕಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ನಮಸ್ತೆ.